Hi friends, welcome to unboxing Kannada. Car ಅಂತ ಹೇಳಬೇಕಾದ್ರೆ ನಾವು ಹೆಚ್ಚಾಗಿ ಫ್ಯೂಯಲ್ ಕನ್ಸಂಪ್ಷನ್ ನೋಡುವಂಥದ್ದು, ಮೈಲೇಜ್ ಜಾಸ್ತಿ ಬೇಕು, ಪವರ್ ಕೂಡ ಒಂದು ಅಂದಾಜು ಬೇಕು, ಎಲ್ಲ ವಿಚಾರಗಳನ್ನ ನಾವು ಲೆಕ್ಕಾಚಾರ ಹಾಕ್ತಾ ಇರ್ತೇವೆ. ಅಂಥದ್ರಲ್ಲಿ ಈ ಹೆಚ್ಚು ಓಡೋವರಿಗೆ ಪೆಟ್ರೋಲ್ ಹಾಕಿ ಸಾಕಾಗೋದಿಲ್ಲ, ಯಾಕಂದರೆ ಮೈಲೇಜ್ ಸಾಕಾಗೋದಿಲ್ಲ, ತುಂಬ ಲಾಸ್ ಅಂತ ಅನಿಸ್ತಾ ಇರುತ್ತೆ. ಅಂಥವರಿಗಾಗಿ ನಾನು ಇವತ್ತೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. CNG fit ಮಾಡಿದರೆ, ನಮ್ಮ ಕಾರಲ್ಲಿ CNG fit ಮಾಡಿದರೆ ಯಾವ ರೀತಿ ಇರುತ್ತೆ, ಅದರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ, ಎಲ್ಲ ವಿಚಾರಗಳನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ. ಯಾಕಂದರೆ ನಾನು ಇವತ್ತು ಬಂದಿರುವಂಥದ್ದು ನನ್ನ ಒಂದು CNG fitting ಸೆಂಟರ್ಗೆ. ನಾನು ಮಂಗಳೂರಿನಲ್ಲಿರುವಂಥ, ಮಂಗಳೂರಿನ ಕುಲಾಯಿಯಲ್ಲಿರುವಂತಹ CNG auto fuel solutions ಹೇಳುವಂತಹ ಒಂದು CNG fitting centre ಇದು. ನನ್ನ ಕಸಿನ್ ಒಬ್ಬರದ್ದು ಒಂದು ಕಾರು, ಅಂದರೆ ಡಿಸೈರ್ ಕಾರನ್ನು ಇವತ್ತು CNG fit ಮಾಡೋಣ ಅಂತ ಹೇಳಿ ಉದ್ದೇಶದಿಂದ ಬಂದಿರುವಂಥದ್ದು. ಇಲ್ಲಿ ನೋಡಿ, ನನ್ನ ಒಂದು ಕಾರ್ ಇದೆ, ಡಿಸೈರ್ ಕಾರ್ ಫಿಟ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಕೂಡ ನಾವು ಒಂದು 2-3 ಗಾಡಿಗೆ ಬೇರೆ ಪ್ಲೇಸಲ್ಲಿ ಫಿಟ್ಟಿಂಗ್ ಮಾಡಿಸಿದ್ದೆವು. ಬಟ್ ಇವತ್ತು ನಾನು ಇಲ್ಲಿ ಬಂದೆ, ಯಾಕಂದರೆ ಪಾಸಿಟಿವ್ ರಿವ್ಯೂ ಇತ್ತು ಹಲವರದ್ದು, ಇಲ್ಲಿ ಫಿಟ್ಟಿಂಗ್ ಚೆನ್ನಾಗಿದೆ ಅಂತ ಹೇಳುವಂಥ ವಿಚಾರ ಬಂದಾಗ ನಾನು ಇಲ್ಲಿ ಇವತ್ತು ಬಂದಿರುವಂಥದ್ದು. ಜೊತೆಗೆ ನಾವು ಇವತ್ತು ಈ ಒಂದು ಗಾಡಿ ಆದಮೇಲೆ ಇನ್ನೂ 2 ಗಾಡಿಗಳನ್ನು ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದು ಟ್ಯಾಕ್ಸಿ ಯೂನಿಯನ್ ಆದ ಕಾರಣ ಅವರ ಫ್ರೆಂಡ್ ಸರ್ಕಲ್ ಇರೋರು ಇಲ್ಲಿ ಬಂದೇ ಬರ್ತಾರೆ. ಅದಕ್ಕಾಗಿ ನಾವು ಇವತ್ತು ಬಂದಿರೋ, ಅಂದರೆ ಬೆಂಗಳೂರಲ್ಲಿ ಓಡಾಡ್ತಿರುವಂತಹ ಕಾರ್ ಇದು, ಅಲ್ಲಿಂದ CNG fitting ಅಂತ ಹೇಳಿ ಮಂಗಳೂರಿಗೆ ಬಂದಿದೆ. ಇದು ಎಕ್ಸಾಕ್ಟ್ ಲೊಕೇಶನ್ ಅಂತ ಬಂದರೆ ನಿಮಗೆ ಕುಲಾಯಿಯಲ್ಲಿರುವಂತಹ ಇನ್ಫ್ರಾ ಮಾರ್ಕೆಟ್ ಅಂತ ಹೇಳುವಂತಹ ಒಂದು ಬಾತ್ ಫಿಟ್ಟಿಂಗ್ಸ್ ಎಲ್ಲ ಇರುವಂತಹ ಇಂಟೀರಿಯರ್ ಒಂದು ಶಾಪ್ ಇದೆ. ಅದರ ಆಪೋಸಿಟ್ ಇರುವಂತಹ ಒಂದು ಸೆಂಟರ್ ಇದು, ಫಿಟ್ಟಿಂಗ್ ಸೆಂಟರ್ ಇದು, ಆಟೋ ಫ್ಯೂಯಲ್ಸ್ ಸೊಲ್ಯೂಷನ್. ಬನ್ನಿ, ಈ ಒಂದು ಫಿಟ್ಟಿಂಗ್ ಸೆಂಟ್ರಲ್ಲಿ ಏನೆಲ್ಲ ಫಿಟ್ಟಿಂಗ್ ಮಾಡ್ತಾರೆ, ಏನೆಲ್ಲ ಫೆಸಿಲಿಟಿ ಇದೆ ಅಂತ ಹೇಳೋದನ್ನ, ಮತ್ತೆ ಯಾವೆಲ್ಲ ಬ್ರ್ಯಾಂಡ್ಗಳನ್ನು ಇವರು ಫಿಟ್ ಮಾಡ್ತಾರೆ, ಮತ್ತೆ ಎಷ್ಟು ಮೈಲೇಜ್ ಸಿಗುತ್ತೆ ಇದರಿಂದಾಗಿ, CNG fit ಮಾಡಿದ್ರೆ ನಮಗೆ ಏನೆಲ್ಲ ಲಾಭ ಇದೆ, ಎಲ್ಲ ವಿಚಾರಗಳನ್ನ ಅದರ ಓನರ್ ಆಗಿರುವಂತಹ ದಿವಾಕರ್ ಆಚಾರ್ಯ ಅವರಿಂದ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ, ಫಿಟ್ಟಿಂಗ್ ಏನೆಲ್ಲ ಆಗ್ತಾ ಇದೆ, ಹೇಗೆ ಯಾವ ರೀತಿ ಎಲ್ಲ ಆಗ್ತಾ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈ ಡಿಸೈರ್ ಇದು ಇವಾಗ ಇನ್ನು ಬೂಟ್ ಎಲ್ಲ ಓಪನ್ ಮಾಡಿಟ್ಟಿದ್ದಾರೆ, ಯಾಕಂದ್ರೆ ಫಿಟ್ಟಿಂಗ್ ಮಾಡ್ಲಿಕ್ಕಿದೆ, ಇನ್ನು ಅದರಲ್ಲಿ ಸಿಲಿಂಡರ್ ಬರ್ಲಿಕ್ಕಿದೆ. ಇನ್ನು ಇಲ್ಲಿ ನೋಡಿ, ಫ್ರಂಟಲ್ಲಿ ಫಿಟ್ಟಿಂಗ್ ಆಗ್ತಾ ಇದೆ, ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ, ಫಿಟ್ಟಿಂಗ್ ಆಗ್ತಾ ಇದೆ. ಒಂದು ಗಾಡಿಗೆ ಫಿಟ್ ಮಾಡ್ಬೇಕಂದ್ರೆ ನಾನು ಇವಾಗ ಇದಕ್ಕೆ ನಾವು ಫಿಟ್ ಮಾಡ್ತಿರುವಂತಹ ಲೋವಾಟೋ ಬ್ರ್ಯಾಂಡ್ ಇದು, ಸ್ಮಾರ್ಟ್ 2 ಅಂತ ಹೇಳುವಂತ ಒಂದು ಕಿಟ್ ಇದು.
ಸ್ಮಾರ್ಟ್ 2.
ಇದರಲ್ಲಿ ನಮಗೆ ಲೋವಾಟೋ ಬ್ರ್ಯಾಂಡ್ ಇದು, ಇದು ECM ಇದು, ಇದರ ಕಿಟ್, ಇದು ಕಿಟ್ ಇಲ್ಲಿ ಬರುತ್ತೆ ನೋಡಿ, ಇದು ರೆಡ್ಯೂಸರ್ ಇದೆಲ್ಲ ಬರುವಂತ ಇದರಲ್ಲಿ ಬರುತ್ತೆ, ಇದು ಕಿಟ್ ಇದು, ಇದರ ECM ಇದು ಬರುತ್ತೆ ನೋಡಿ, ಸ್ಮಾರ್ಟ್ ಅಂತ ಹೇಳುವಂತ ECM ಇದು, ಇದು ಕಿಟ್ ನನ್ನ ಕೈಲಿರುವಂಥದ್ದು.
ಇದು ECM, ಇದು ಕಿಟ್ ರೆಡ್ಯೂಸರ್.
ನಾವು ಈ ಒಂದು ಗಾಡಿಗೆ ನಾವು ಫಿಟ್ ಮಾಡ್ತಾ ಇದ್ದೇವೆ. ಇದು ಆದ ಕೂಡಲೇ ಇನ್ನೂ 2 ಗಾಡಿ ಅಂದ್ರೆ ಗಾಡಿಗಳು ನಾಳೆ ಬರ್ಲಿಕ್ಕಿದೆ, ನಾಳೆ ಒಂದು ನಾಡಿದ್ದೊಂದು 2 ಗಾಡಿಗಳು ಬರ್ಲಿಕ್ಕಿದೆ. ಬನ್ನಿ, ನಾವು ಇದರ ಮಾಲಕರಾದಂತಹ ದಿವಾಕರ್ ಆಚಾರ್ಯ ನಮ್ಮ ಜೊತೆಗಿದ್ದಾರೆ. ನಾವು ಅವರಿಂದಾನೇ ಈ CNG ಬಗ್ಗೆ, ಅಂದ್ರೆ CNG ಯಾಕೆ ಫಿಟ್ ಮಾಡಬೇಕು, ಮೈಲೇಜ್ ಎಷ್ಟು ಸಿಗುತ್ತೆ, ಅದರಲ್ಲಿ ಎಷ್ಟು ಪ್ರೈಸ್ ಆಗುತ್ತೆ, ಯಾವ್ಯಾವ ಬ್ರ್ಯಾಂಡ್ಗಳು ಬರುತ್ತೆ, ಇವರಲ್ಲಿ ಯಾವ್ದೆಲ್ಲ ಬ್ರ್ಯಾಂಡ್ಗಳಿದೆ, ಎಲ್ಲ ವಿಚಾರಗಳನ್ನ ಅವರಿಂದಾನೇ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಸರ್, ನಮಸ್ತೆ.
ನಮಸ್ತೆ.
ಸರ್, ನನಗೆ ಇವಾಗ ಈ ಒಂದು CNG ಅಂತ ಹೇಳುವಂಥದ್ದು, CNG ಯಾಕಾಗಿ ಪೆಟ್ರೋಲ್ ಕಾರಿಗೆ ಫಿಟ್ ಮಾಡಬೇಕು ಅಂತ ಹೇಳುವಂತ ಒಂದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೋದು.
ಅಂದರೆ CNGಯಲ್ಲಿ ನಮಗೆ ಮೈಲೇಜ್ ಜಾಸ್ತಿ ಸಿಗುತ್ತೆ.
ಓಕೆ ಓಕೆ
ಹೌದು, ಫಸ್ಟೇ. ಹಾಂ, ಮತ್ತು ಅದರಲ್ಲಿ ನಿಮ್ಗೆ ಕಡಿಮೆ ಒಂದು 10 ಪೆಟ್ರೋಲ್ 10 ಮೈಲೇಜ್ ಇದೆ, CNG 25 above ಸಿಗುತ್ತೆ ಮೈಲೇಜ್.
ಓಕೆ, ಅಂದ್ರೆ ಪೆಟ್ರೋಲಲ್ಲಿ 10-12 ಇದ್ರಲ್ಲಿ ಅಂದ್ರೆ ಸುಮಾರು 60%,
ಇದ್ರಲ್ಲಿ 25+ ಸಿಗುತ್ತೆ ಹೈವೇಲಿ. 60 to 70% ನಿಮಗೆ ಆ್ಯಡ್ ಆಗುತ್ತೆ.
60 to 70% ನಿಮಗೆ ಇನ್ಕ್ರೀಸ್ ಆಗೇ ಆಗುತ್ತೆ. ಪರ್ಫಾರ್ಮೆನ್ಸ್ ಅಲ್ಲಿ ಏನಾದರೂ ಡಿಫ್ರೆನ್ಸ್ ಬರುತ್ತೆ?
ಏನಿಲ್ಲ ಏನಿಲ್ಲ, ಸೇಮ್ ಪೆಟ್ರೋಲ್ ಥರ ನಿಮಗೆ ಹೋಗುತ್ತೆ, ಏನು ಸಮಸ್ಯೆ ಇರಲ್ಲ.
ಅಂದ್ರೆ ಹೆಚ್ಚಿನವರಿಗೆ ಒಂದು ಭಯ ಅಂತ ಹೇಳಿದ್ರೆ ನಿಮ್ಮ CNG fit ಮಾಡೋದಲ್ಲ.
ಹ್ಞೂ
CNG fit ಮಾಡಿದ್ರೆ ಏನಾದ್ರೂ ನಾಳೆ ಬ್ಲಾಸ್ಟ್ ಆದ್ರೆ, ಬೆಂಕಿ ಹಿಡ್ಕೊಂಡು ಅಂದ್ರೆ ಬೆಂಕಿ ಹೊತ್ತಿ ಉರಿದ್ರೆ ಏನ್ ಮಾಡೋದು ಅಂತ ಹೇಳುವಂತ ಭಯ ಹೆಚ್ಚಿನವರಿಗೆ ಇರುವಂತದ್ದು.
ಹ್ಞೂ ಇಲ್ಲಪ್ಪ, ಇಷ್ಟವರೆಗೆ ಅಂಥದ್ದು ಏನು ಕೇಸ್ ಆಗಿಲ್ಲ.
ಅವ್ರಿಗೆ ಏನ್ ಹೇಳ್ತೀರಾ ನೀವು? ಓಕೆ
ಯಾಕಂದ್ರೆ ಅಷ್ಟು ಸೇಫ್ CNG.
Okay,
ಹಾಂ, CNG ಅಷ್ಟು ಜಲ್ದಿ ಬ್ಲಾಸ್ಟ್ ಕೂಡ ಆಗಲ್ಲ.
ಬ್ಲಾಸ್ಟ್ ಆಗೋದಿಲ್ಲ. ಮತ್ತೆ ಯಾಕೆ ಇದರಲ್ಲಿ ಫಿಲ್ ಮಾಡ್ಬೇಕಂದ್ರೆ ಗಾಡಿಯಿಂದೆಲ್ಲ ಇಳಿಸ್ತಾರೆ ಅಂತ ಹೇಳುವಂಥದ್ದನ್ನ?
ಅದು ಸ್ವಲ್ಪ ಸೇಫ್ಟಿಗೋಸ್ಕರ, ಸೇಫ್ಟಿಗೋಸ್ಕರ.
ಓಕೆ, ಸೇಫ್ಟಿಗೋಸ್ಕರ ಅದು ಮಾಡುವಂಥದ್ದು.
ಹೌದು,
ಆದ್ರೆ ಪೆಟ್ರೋಲ್ಗಿಂತಾನು ನೀವು CNG safe ಅಂತಾನೆ ಹೇಳ್ತೀರಾ?
100%. ಹಾಂ, ನನಗೆ ಈ ಲೈನ್ ಇಷ್ಟವರೆಗೆ 25-26 ವರ್ಷ ಆಯಿತು.
100%.
ನಂಗೆ ಬಾಂಬೆಲಿ ಕೂಡ ಇದೆ, ಇದೇ ಫೀಲ್ಡಲ್ಲಿ.
ಓಕೆ, ಅಂದ್ರೆ ಇದರಲ್ಲಿ ಈ ಫೀಲ್ಡ್ ಅಲ್ಲಿ ಇರುವಂತದ್ದು. ಅಂದ್ರೆ LPG ಮತ್ತು CNG ಇರುವಂತ ವ್ಯತ್ಯಾಸ ಹೇಳಿದ್ರೆ?
LP ಅದು ಲಿಕ್ವಿಡ್ ಅಲ್ಲ, CNG ಇದು ಕಂಪ್ರೆಸರ್ ನ್ಯಾಚುರಲ್ ಗ್ಯಾಸ್ ಅಂತೇಳಿ.
ಓಕೆ, ಅಂದ್ರೆ ಪ್ರೆಷರ್ ಅಲ್ಲಿ ಫಿಲ್ ಆಗುವಂಥದ್ದು.
ಹಾಂ, ಹೌದು ಹೌದು
ಓಕೆ, ಹಾಗಾದ್ರೆ ಈ CNG ಅಂತ ಹೇಳುವಂತ ಇದು ಬೆಸ್ಟ್ ಅಂತ ನೀವು ಹೇಳ್ತೀರಿ.
ಹೌದು ಹೌದು.
ಓಕೆ, ನಾರ್ಮಲ್ ಆಗಿ ಒಂದು ಕಾರಿಗೆ CNG fit ಮಾಡ್ಬೇಕಂತ ಎಷ್ಟು ಪ್ರೈಸ್ ಆಗುತ್ತೆ?
ಪ್ರೈಸ್ ಅದ್ರಿಗೆ 2 ಟೈಪ್ ಕಿಟ್ ಇದೆ. ಒಂದು ಇದು EXR blue ಅಂತೇಳಿ ಮತ್ತು ಸ್ಮಾರ್ಟ್ 2 ಅಂತ.
ಓಕೆ
ಸ್ಮಾರ್ಟ್ 2 ನಮ್ಮದು BS6 ಗಾಡಿ ತಗುತ್ತೆ.
ಓಕೆ, ಬೇಸಿಕ್ಸ್ಗೆಲ್ಲ ಸ್ಮಾರ್ಟ್ 2 ಬರುವಂಥದ್ದು.
ಸ್ಮಾರ್ಟ್ 2 ಬರ್ತದೆ. ಮತ್ತು BS4ಗೆ EXR blue ಅಂತೇಳಿ ಇದೆ.
ಇದಂದ್ರೆ ಎಲ್ಲ ಟೈಪ್. ಓಕೆ, ಅಂದ್ರೆ ಪ್ರೈಸ್ ವೇರಿಯೇಷನ್ ಡಿಫ್ರೆನ್ಸ್ ಇರುತ್ತೆ.
ಹೌದೌದು,
ಓಕೆ, ನಾನು ಕೆಲವಂಥದ್ದಲ್ಲ, ಈಗ ಯಾವುದೆಲ್ಲ ಗಾಡಿಗಳಿಗೆ ಈ ಒಂದು CNGನ ಫಿಟ್ ಮಾಡಬಹುದು?
ಎಲ್ಲ ಗಾಡಿ, ಪೆಟ್ರೋಲ್ ಗಾಡಿ ಎಲ್ಲ ಗಾಡಿಗೆ ಆಗುತ್ತೆ.
ಓಕೆ, ಯಾವುದೇ ಬ್ರ್ಯಾಂಡ್ ವಿತ್ RTO approve ಆಗಿ ಬರುತ್ತೆ, ಎಲ್ಲ ನೀವೇ ತೆಗಿಸ್ಕೊಡ್ತೀರಿ.
ಹಾಂ, ಯಾವುದೇ ಬ್ರ್ಯಾಂಡ್ ಎಫ್ ಆಗುತ್ತೆ. ಹಾಂ, ನಾವು ಮಾಡಿ ಕೊಡ್ತೇವೆ.
ಓಕೆ, ಅದೇನು ಪ್ರಾಬ್ಲಮ್ ಬರೋದಿಲ್ಲ.
ಇಲ್ಲ ಇಲ್ಲ,
ಓಕೆ, ನನಗೆ ಬೇಕಾಗಿರುವಂಥದ್ದು ಇಷ್ಟ. ಯಾಕಂದ್ರೆ ನಾವು ಇವಾಗ CNGಗೆ ಫಿಟ್ ಮಾಡ್ಬೇಕಂದ್ರೆ ಅದರಲ್ಲಿ ಇರುವಂಥ ಲಾಭ ಏನು ಅಂತ ಹೇಳುವಂಥ ಮೇನ್ ಆಗಿರುವಂಥ ವಿಚಾರ.
ಹೌದು ಹೌದು ಹೌದು.
ಜೊತೆಗೆ ಜನರಿಗಿರುವಂತಹ ಭಾವನೆ ಅಂತ ಹೇಳಿದ್ರೆ ಒಂದು ಏನಾದ್ರೂ ಬ್ಲಾಸ್ಟ್ ಆಗುತ್ತಾ, ಏನಾದ್ರೂ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಅದಕ್ಕೆ ಹೊಣೆ ಅಂತ ಹೇಳುವಂಥದ್ದು.
ಹ್ಞೂ ಹ್ಞೂ
ಬಟ್ ನಾನು ಅಷ್ಟೇ, ಈಗ ಕಳೆದ ಒಂದು ವರ್ಷದಿಂದ, ಒಂದು ಒಂದೂವರೆ ವರ್ಷದಿಂದ ನಾನು ಇವಾಗ CNGನ ಯೂಸ್ ಮಾಡ್ತಾ ಇದ್ದೀನಿ. ಅಂತ ಇದರಲ್ಲಿ ನನಗಂತೂ CNG ತುಂಬಾ ಅಂದ್ರೆ ತುಂಬಾ ಲಾಭ ಅಂತ ಅನಿಸಿದೆ. ಅದಕ್ಕಾಗಿ ನಾವು ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನನ್ನ ರಿಲೇಟಿವ್ ಆಗಿರ್ಬೋದು, ಹಲವರು CNGನೇ ಅಂದ್ರೆ CNG ಬೇಕು ಅಂತ ವಿಚಾರದಲ್ಲಿ CNG ಗಾಡಿಗಳನ್ನ ಕೂಡ ಪರ್ಚೇಸ್ ಮಾಡಿದ್ರು.
ಹ್ಞೂ
ಜೊತೆಗೆ CNGನ ಪೆಟ್ರೋಲ್ ಗಾಡಿ ಪರ್ಚೇಸ್ ಮಾಡಿದವರು CNGನ ಫಿಟ್ ಮಾಡಿದ್ರು. ಅದಕ್ಕಾಗಿ ಈಗ ನಾನು ಟೋಟಲ್ ಆಗಿ ಕೇಳ್ತಿರುವಂಥದ್ದು, ಯಾವ ಬ್ರ್ಯಾಂಡ್ ಹಾಕಿದ್ರೆ ಉತ್ತಮ ಅಂತ ಕೇಳೋದು.
ನಮ್ಮದು ಲೋವಾಟ ಮಾತ್ರ, ಲೋವಾಟ ಇಟಾಲಿಯನ್ ಬ್ರ್ಯಾಂಡ್ ನಮ್ಮದು ಒಂದೇ. ಹಾಂ, ಒಂದೇ ಬ್ರ್ಯಾಂಡ್, ಬೇರೆ ಯಾವುದು ಬ್ರ್ಯಾಂಡ್ ಇಲ್ಲ.
ಓಕೆ, ನೀವು ಒಂದೇ ಬ್ರ್ಯಾಂಡ್ ಅನ್ನು.
ಇದು ಈ ಬ್ರ್ಯಾಂಡ್ ಕಡಿಮೆ ಒಂದು 28-29 ವರ್ಷ ಆಯಿತು ಅಂತ ಮಾರ್ಕೆಟ್ಗೆ ಬಂದು.
ಓಕೆ ಓಕೆ, ಅಂದ್ರೆ ನೀವು
ಹಾಂ, ನಮ್ಮ ಬಾಂಬೆಲಿ ಕೂಡ ಇದೇ ಕಿಟ್ ಮಾಡ್ತೀವಿ, ಇಲ್ಲಿ ಕೂಡ ಇದೇ ಕಿಟ್ ಮಾಡ್ತೀವಿ.
ಇದೇ ಕಿಟ್ ಅನ್ನು ನೀವು ಯೂಸ್ ಮಾಡ್ತಾ ಇರುವಂಥದ್ದು, ಸೆಲ್ ಮಾಡ್ತಾ ಇರುವಂಥದ್ದು.
ಏನು ಸಮಸ್ಯೆ ಕೂಡ ಇಲ್ಲ. ಈ ಕಿಟ್ಟಲ್ಲಿ ಮೈಲೇಜ್ ಕೂಡ ಜಾಸ್ತಿ ಸಿಗುತ್ತೆ, ಮೇಂಟೆನೆನ್ಸ್ 0.
ಓಕೆ, ವ್ಯಾರಂಟಿ ಯಾವ ರೀತಿ ಬರುತ್ತೆ?
ವಾರಂಟಿ ಅದು 1 ವರ್ಷದ ಕಿಟ್ಟಿನ ವಾರಂಟಿ ಇದೆ.
ಓಕೆ, ಒಂದು ವರ್ಷ ಕಿಟ್ ವ್ಯಾರಂಟಿ ಒಂದೇ ವರ್ಷ ಬರೋದು.
ಹಾಂ, ಒಂದು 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 ವರ್ಷ.
ಅಂದ್ರೆ ಕೆಲವರು ಹೇಳ್ತಾರೆ ಬೆಂಗಳೂರಲ್ಲಿ 3 ವರ್ಷ ಕೊಡ್ತಾರೆ, ಕೇರಳದಲ್ಲಿ 2 ವರ್ಷ ಕೊಡ್ತಾರೆ, 3 ವರ್ಷ.
ಇಲ್ಲ, ಅದು ಇದು ನಾವು ಸರ್ವಿಸ್ 3 ವರ್ಷ ಫ್ರೀ ಸರ್ವಿಸ್ ಕೊಡ್ತೀವಿ.
ಓಕೆ ಓಕೆ, ಸರ್ವಿಸ್ ಅಂತ ಒಂದು 3 ವರ್ಷ ಕೊಡ್ತೀರಿ, ಆದ್ರೆ ಕಿಟ್ಟಿಗೆ ವ್ಯಾರಂಟಿ ಇರೋದು ಒಂದು ವರ್ಷ ವ್ಯಾರಂಟಿ ಇರುವಂಥದ್ದು.
ಹೌದು, kit warranty one year.
ಈಗ ಉದಾಹರಣೆಗೆ ಬೆಂಗಳೂರಲ್ಲಿರುವಂತಹ ಗಾಡಿಯವರು ಇಲ್ಲಿ ಬಂದು ಫಿಟ್ ಮಾಡ್ಲಿಕ್ಕೆ ಆಪ್ಷನ್ ಇದೆಯಾ?
ಹಾಂ, ಆಪ್ಷನ್ ಇದು ಮಾಡ್ಬೋದು.
ಎಲ್ಲಿ ಗಾಡಿ ಬೇಕಾದ್ರೂ ಎಲ್ಲಿ ಇದ್ರೂ ಫಿಟ್ ಮಾಡ್ಕೊಡ್ತೀರಿ.
ಎಲ್ಲಿ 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 ಇದ್ರೂ ನಾವು ಫಿಟ್ಟಿಂಗ್ ಮಾಡಿ ಕೊಡ್ತೀವಿ ನಾವು.
ನಿಮ್ದು ಬ್ರಾಂಚ್ ಬೇರೆ ಎಲ್ಲಿದೆ?
ನಮ್ದು ಇಲ್ಲಿ ಮುಂಬೈಲಿದೆ, ಮತ್ತು ಬೆಳ್ಮಣ್ಣಲ್ಲಿದೆ, ಮತ್ತು ಇಲ್ಲಿ ಕುಲೆ 3 ಬ್ಯಾಂಕ್ ಬೆಳ್ಮಣ್.
ಓಕೆ ಓಕೆ, 3 ಬ್ರಾಂಚ್ ಇದೆ ಅಂದ್ರೆ ಮುಂಬೈಯಲ್ಲೂ ಇದೆ. ಓಕೆ ಓಕೆ, ಧನ್ಯವಾದಗಳು sir.
Okay okay, thank you.
ಇವಿಷ್ಟು ಈ ಒಂದು CNGಯ ಬಗೆಗೆ, ಏನು CNGಯ ಫಿಟ್ಟಿಂಗ್ ಸೆಂಟರ್ ಇದೆ, ಇದರ ಮಾಲಕರಾದಂತಹ ದಿವಾಕರ್ ಆಚಾರ್ಯರ ಮಾತುಗಳು. ಯಾಕಂದ್ರೆ ಈ CNG ಅಂತ ಹೇಳುವಾಗ ಹಲವರಿಗೆ ಹಲವು ರೀತಿಯ ಗೊಂದಲಗಳಿರುತ್ತೆ. ನಾನು ಕೂಡ ಈ ರೀತಿಯ ಗೊಂದಲಗಳಿಂದಾನೇ ತುಂಬಾ ಅದನ್ನ ತಿಳ್ಕೊಂಡು ಆನಂತರ ನನ್ನ ಗಾಡಿಗೆ ಗ್ಯಾಸ್ ಫಿಟ್ಟಿಂಗ್ ಮಾಡಿಸಿರುವಂಥದ್ದು. CNG ಅಂತ ಹೇಳ್ಬೇಕಾದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ ಲಾಭ ಅಂತ ಅನಿಸಿತ್ತು. ನಾನು ತುಂಬಾ ಲೇಟಾಗಿ ಫಿಟ್ ಮಾಡಿಸಿದ್ದು, ಅಂದ್ರೆ ನನ್ನ ಗಾಡಿ ಪರ್ಚೇಸ್ ಮಾಡಿ 29,000 27,000 ಕಿಲೋಮೀಟರ್ ಓಡಿದ್ಮೇಲೆ ನಾನು CNG ಹಾಕ್ಸಿದ್ದು. ಆದ್ರೆ ನನಗೆ ಆವಾಗ ತುಂಬಾ ಒಂಥರ ಬೇಸರ ಆಗಿತ್ತು, ಯಾಕೆ ನಾನು ಇಷ್ಟೊಂದು ಲೇಟಾಗಿ, ನಾನು ಯಾಕಾಗಿಯೋ ಇಷ್ಟು ಲೇಟ್ ಆಯಿತು, ನಾನು ಮೊದಲೇ ಹಾಕಿಸ್ಬೇಕು ಅಂತ ಹೇಳುವಂಥ ಒಂದು ಫೀಲ್ ಬಂದಿತ್ತು. ಬಟ್ ನಾನು ನಿಮ್ಮಲ್ಲಿ ಹೇಳೋದಿಷ್ಟೇ, ನೀವು ತಿಂಗಳಿಗೆ ಕನಿಷ್ಠ ಒಂದು 1,500 ಕಿಲೋಮೀಟರ್ಗಿಂತ ಹೆಚ್ಚಾಗಿ ಪೆಟ್ರೋಲ್ ಗಾಡಿನ ಓಡಿಸ್ತಾ ಇದ್ರೆ ನಿಮಗೆ 100% CNG ಹಾಕಿಸ್ಬೋದು. ನಿಮಗೆ CNG ಹಾಕಿಸಿದ್ರೆ ಅದರ ಲಾಭ ಹಾಕಿಸಿ ಓಡಿಸಿದ ಮೇಲೆ ನಿಮಗೆ ಫೀಲ್ ಆಗುವಂಥದ್ದು. ಕೆಲವರು ಹೇಳ್ತಾ ಇದ್ರು ಅದು ಬ್ಲಾಸ್ಟ್ ಆಗುತ್ತೆ, ಹಾಗೆ ಆಗುತ್ತೆ, ಹೀಗಾಗುತ್ತೆ ಅಂತ. ಬಟ್ ನಾನು ಕಂಡುಕೊಂಡ ಮಟ್ಟಲ್ಲಿ, ಅಂದ್ರೆ ನಾನು ತಿಳಿದಂತಹ ಮಟ್ಟಲ್ಲಿ, ನಾನು ಬೇರೆ ಬೇರೆ ರಿವ್ಯೂ ನೋಡಿದ ಮಟ್ಟಲ್ಲಿ ಪೆಟ್ರೋಲ್ಗಿಂತನೂ CNG safe ಅಂತ ಅಂತಾರೆ. ಅದು ಪೆಟ್ರೋಲ್ ಆದರೂ ನಿಮಗೆ ಬೆಂಕಿ ಹಿಡಿಬೋದು, ಆದರೆ ಇದು ನಮ್ಮ ಏನು ಹವಾಮಾನದೊಂದಿಗೆ ಅದು ಅಲ್ಲಿಗೆ ನ್ಯಾಚುರಲ್ ಆಗಿ ಆವಿಯಾಗಿ ಹೋಗುತ್ತೆ, ಅಂದರೆ ವಿಲೀನ ಆಗುತ್ತೆ ಅಂತ ಹೇಳೋ ವಿಚಾರದಲ್ಲಿ. ಆದ ಕಾರಣ ನಿಮಗೆ CNG better ಅಂತ ನನ್ನ ಆಪ್ಷನ್, ನಾನು ಯೂಸ್ ಮಾಡ್ತಾ ಇರುವಂಥದ್ದು CNG option. ಈಗ ನನ್ನ ಕಸಿನ್ ಕೂಡ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ನೀನು CNG ಹಾಕಿಸ್ಕೊ, ಅವ್ನು ಬೇಡ ಬೇಡ ಅಂತ ಹೇಳ್ಕೊಂಡು ಇಷ್ಟು ಟೈಮ್ ಬಾಕಿ ಮಾಡಿದ. ಬಟ್ ಇವತ್ತೇನೋ ಅವನಿಗೆ ಗಳಿಗೆ ಕೂಡಿ ಬಂತು, ಅದಕ್ಕಾಗಿ ಬಂದು, ಅಂದರೆ ಬೆಂಗಳೂರಿಂದ ಪೆಟ್ರೋಲ್ ಗಾಡಿ ಹಿಡ್ಕೊಂಡು ಬಂದು ಇಲ್ಲಿ CNG fit ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ನೀವೇನಾದರೂ CNG ಗಾಡಿನ ಯೂಸ್ ಮಾಡ್ತಾ ಇದ್ರೆ ಅದರ ಅನುಭವ ಹೇಗಿದೆ ಅಂತ ಹೇಳೋದನ್ನು ಕೂಡ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಯಾಕಂದ್ರೆ ಕೆಲವರು ಹೇಳ್ತಾರೆ CNG ಹಾಕ್ಸಿದ್ರೆ ತುಂಬಾ ಪಿಕಪ್ ಡ್ರಾಪ್ ಆಗುತ್ತೆ ಹಾಗೆ ಹೇಗೆ ಅಂತ ಹೇಳುವಂಥದ್ದು. ಬಟ್ ನನಗೆ ಅಷ್ಟೇನು ಇದಾಗಿಲ್ಲ. ಯಾಕೆ ಆಗಿಲ್ಲ ಅಂತ ಹೇಳಿದ್ರೆ ಟ್ಯೂನ್ ಮಾಡ್ತಾರೆ. ಈಗ ಎಲ್ಲ ಫಿಟ್ಟಿಂಗ್ ಆದ್ಮೇಲೆ ECM ಇದೆ, ECM ಅದನ್ನ ಟ್ಯೂನ್ ಮಾಡ್ತಾರೆ. ಟ್ಯೂನಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ಅದರ ಪರ್ಫಾರ್ಮೆನ್ಸ್ ಅವ್ರು ಚೆಕ್ ಮಾಡ್ಕೊಂಡು ಆನಂತರ ನಿಮ್ಮ ಪೆಟ್ರೋಲ್ ವೇರಿಯಂಟ್ ಯಾವ ರೀತಿ, ಪೆಟ್ರೋಲ್ ಯಾವ ರೀತಿ ಪಿಕಪ್ ಇತ್ತೋ ಅದೇ ಪಿಕಪ್ CNG ಕೂಡ ಅದನ್ನ ಸೆಟ್ ಮಾಡಿ ಕೊಡ್ತಾರೆ. ಆದ ಕಾರಣ ನಿಮಗೆ ಆರಾಮ್ಸೆ ನಿಮಗೆ ಈ ಒಂದು CNGನ ಫಿಟ್ ಮಾಡ್ಕೋಬಹುದು. ಬಟ್ ನಾನು ಈಗ ನನ್ನ ಒಂದು ಫ್ರೆಂಡ್ನ ಗಾಡಿಗೆ ಸ್ಟ್ಯಾಗ್ ಕಂಪನಿದು ಕೂಡ ಫಿಟ್ ಮಾಡಿದ್ರು. ಬಟ್ ಅದಕ್ಕಿಂತ ನನಗೆ ನಾವು ನನ್ನ ಗಾಡಿಗೆ ಹಾಕಿದ್ರು ಲೊವೆಟೊ, ಬಟ್ ಈ ಗಾಡಿಗೆ ಕೂಡ ಲೊವೆಟೋನ ಹಾಕ್ಸಿರುವಂಥದ್ದು. ಲೊವೆಟೊ ಬೆಟರ್ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಸ್ವಲ್ಪ ಈ ಹಿಂದಿನ ಕಾಲದ CNG ಕಿಟ್ಟಾದ ಕಾರಣ, ಅಂದ್ರೆ ಓಲ್ಡ್ ಕಿಟ್ ಆದ ಕಾರಣ ಅಪ್ಡೇಟ್ ಎಲ್ಲ ಬಂದಿರುತ್ತೆ. ಮತ್ತೆ ಯಾವತ್ತಿದ್ರೂ ಕೂಡ ಕ್ವಾಲಿಟಿಯಲ್ಲಿ ನಾವು ಯಾವತ್ತೂ ಕಾಂಪ್ರಮೈಸ್ ಮಾಡಲೇಬಾರ್ದು. ಒಂದು 2,000, 3,000, 5,000 ಡಿಫ್ರೆನ್ಸ್ ಬರ್ಬೋದು ಪ್ರೈಸಲ್ಲಿ, ಬಟ್ ಅದೆಲ್ಲ ಇರುವಂಥದ್ದು. ನಮ್ಮ ಗಾಡಿ ಅಂತ ಹೇಳಿದ್ಮೇಲೆ ನಾವು ಆದಷ್ಟು ದೂರ ಹೋಗ್ತೀವಿ, ಅದು ಡೈಲಿ ಯೂಸ್ ಮಾಡುವಂತಹ ವೆಹಿಕಲ್ ಆಗಿರುತ್ತೆ. ನಮ್ಮನ್ನು ಕೂಡ ಸೇಫಾಗಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಲುಪಿಸುವಂತಹ ಒಂದು ವೆಹಿಕಲ್ ಆಗಿರುತ್ತೆ. ಆದ ಕಾರಣ ನಾವು ಅದಕ್ಕೆ ಖರ್ಚು ಹಾಕುವಾಗಲೂ ಸ್ವಲ್ಪ ಕ್ವಾಲಿಟಿ ಮೇಂಟೈನ್ ಮಾಡುವಂಥದ್ದು ಯಾವತ್ತಿದ್ರೂ ಸೇಫ್ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಟ್ಯಾಪ್ ಮಾಡಿ, ಸಪೋರ್ಟ್ ಮಾಡಿ. ನೀವೇನಾದರೂ ಬೇರೆ ಬೇರೆ ಬ್ರ್ಯಾಂಡಿದ್ದು ಏನಾದರೂ CNG ಕಿಟ್ನ ಯೂಸ್ ಮಾಡ್ತಾ ಇದ್ರೆ, ಇಲ್ಲಾಂದ್ರೆ ನೀವು CNG ಕಾರ್ನ ಯೂಸ್ ಮಾಡ್ತಾ ಇದ್ರೆ, CNGಯಿಂದ ನಿಮ್ಗೆ ಏನಾದರೂ ಲಾಭ ಅಂತ ಅನಿಸಿದ್ಯಾ, ಎಷ್ಟು ಮೈಲೇಜ್ ಸಿಗುತ್ತೆ, ಯಾವ ಬ್ರ್ಯಾಂಡ್ ಕಾರ್ ಯೂಸ್ ಮಾಡ್ತಾ ಇದ್ದೀರಾ, ಎಲ್ಲ ವಿಚಾರಗಳನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ನಿಮಗೆ ಮತ್ತೆ ಭೇಟಿಯಾಗೋಣ.